dk Shivakumar ಪತ್ನಿ ಹಾಗೇನೆ ತಾಯಿಗೆ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಿದೆ. ನಾಳೆಯ ವಿಚಾರಣೆಯಿಂದ ಇಬ್ಬರಿಗೂ ಕೂಡ ಇದೀಗ ರಿಲೀಫ್ ಸಿಕ್ಕಿದೆ. 7 ದಿನಗಳ ಬಳಿಕ ಮತ್ತೆ ಹೊಸ ಸಮನ್ಸ್ ಜಾರಿಯನ್ನ ಮಾಡಲಾಗುತ್ತೆ. ಈ ಸೂಚನೆಯನ್ನ ಕೊಟ್ಟಿರೋದು ದೆಹಲಿಯ ಕೋರ್ಟ್, ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಇಡಿಗೆ ಈ ಸೂಚನೆಯನ್ನ ಕೊಟ್ಟಿದೆ. ನಾಳೆ ವಿಚಾರಣೆಗೆ ಇಬ್ರು ಕೂಡ ಹಾಜರಾಗಬೇಕಾಗಿತ್ತು. ಈಗ 7 ದಿನಗಳ ಬಳಿಕ ಮತ್ತೆ ಹೊಸ ಸಮನ್ಸ್ ಅನ್ನ ಇಶ್ಯೂ ಮಾಡಿ ಅಂತ ಇಡಿಗೆ ದೆಹಲಿಯ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಹಾಗಾಗಿ ನಾಳೆ ವಿಚಾರಣೆಗೆ ಹಾಜರಾಗೋದ್ರಿಂದ ಇಬ್ರು ಕೂಡ ಸದ್ಯಕ್ಕೆ ಅವರಿಗೆ ರಿಲೀಫ್ ಸಿಕ್ಕಿದೆ. dk Shivakumar ಪತ್ನಿ ಹಾಗೇನೆ ತಾಯಿಗೆ ಈ ರಿಲೀಫ್ ಸಿಕ್ಕಿರೋದು. ವಾರದ ಬಳಿಕ ಮತ್ತೆ ಹೊಸ ಸಮನ್ಸ್ ಜಾರಿಗೆ ಕೋರ್ಟ್ ಈಗ ಸೂಚನೆಯನ್ನ ಕೊಟ್ಟಿದೆ. ಅಂದ್ರೆ ಅಕ್ಟೋಬರ್ 21ರ ಮಧ್ಯಾಹ್ನಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿ ಈ ಆದೇಶವನ್ನ, ಹೊಸ ಆದೇಶವನ್ನ ಇದೀಗ ಇಡಿ ಅಧಿಕಾರಿಗಳಿಗೆ ಕೋರ್ಟ್ ಕೊಟ್ಟಿದೆ. ಸೊ ಒಂದ್ ಕಡೆ ಸಂಕಷ್ಟದ ಮೇಲೆ ಸಂಕಷ್ಟವನ್ನ dk Shivakumar ಅನುಭವಿಸ್ತಾ ಇದ್ದಾರೆ. ಸಾಕಷ್ಟು ಜನರಿಗೆ ಸಮನ್ಸ್ ಇಶ್ಯೂ ಆಗಿತ್ತು, ಈಗ ಕುಟುಂಬದವ್ರಿಗೂ ಕೂಡ ಮಗಳ ವಿಚಾರಣೆ ಆಗಿತ್ತು. ಅದಾದ್ಮೇಲೆ ಈಗ dk Shivakumar ತಾಯಿ ಹಾಗೇನೆ ಪತ್ನಿಗೆ ಸಮನ್ಸ್ ಇಶ್ಯೂ ಆಗಿತ್ತು, ವಿಚಾರಣೆಗೆ ಹಾಜರಾಗಬೇಕು ಅಂತ. ಈ ಹಿಂದಿನ ಆದೇಶದ ಪ್ರಕಾರ ನಾಳೆನೆ ಇಬ್ರು ಕೂಡ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. ಈಗ ಕೋರ್ಟ್ ಮಧ್ಯಪ್ರವೇಶವನ್ನು ಮಾಡಿದೆ. ಅಷ್ಟೇ ಅಲ್ಲ, ತಾತ್ಕಾಲಿಕ ರಿಲೀಫ್ ಅನ್ನ ಕೊಟ್ಟಿರೋದ್ರಿಂದ ಇನ್ನು 7 ದಿನ ಅಂದ್ರೆ ಇನ್ನು ಒಂದು ವಾರ ಆದ್ಮೇಲೆ ಮತ್ತೆ ನೀವು ಹೊಸ ಸಮನ್ಸ್ ಅನ್ನ ಇಶ್ಯೂ ಮಾಡಿ ಅಂತ ಇಡಿ ಅಧಿಕಾರಿಗಳಿಗೆ ಕೋರ್ಟ್ ಆದೇಶವನ್ನ ಕೊಟ್ಟಿದೆ.